ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ವಿಶೇಷವಾದ ಮಾಹಿತಿ ತಿಳಿಸ್ತಾ ಇದ್ದೀನಿ. ಯಾವುದಪ್ಪ ಅದು ಮಾಹಿತಿ ಅಂದರೆ, ನೋಡಿ ಸ್ನೇಹಿತರೆ, ಇನ್ನೇನು ಆಷಾಢ ಮಾಸ ಮುಗೀತಾ ಇದೆ, ಇನ್ನೇನು ಶ್ರಾವಣ ಮಾಸ ಬರ್ತಾ ಇದೆ. ಶ್ರಾವಣ ಮಾಸದಲ್ಲಿ ವಿಷ್ಣುಗೆ ನಾನಾ ರೀತಿಯ ಹೂಗಳಿಂದ ಅಲಂಕಾರ ಮಾಡ್ತೀರಾ, ಪೂಜೆ ಪುನಸ್ಕಾರ ಮಾಡ್ತೀರಾ, ಮಹಾಲಕ್ಷ್ಮಿ ಪೂಜೆ ಮಾಡ್ತಾ ಇರ್ತೀರಾ, ಏಕಾದಶಿ ಆಚರಣೆಗಳನ್ನ ಮಾಡ್ತಾ ಇರ್ತೀರಾ. ಅದ್ರ ಜೊತೆಗೆ ನೀವು ಮುಖ್ಯವಾಗಿ ನೀವು ವಿಷ್ಣು ದೇವರಿಗೆ ನೀವು ಅತ್ಯಂತ ಪ್ರಿಯವಾದ ಸೋಮವಾರ ಮತ್ತು ಶನಿವಾರಗಳನ್ನ ಆಚರಿಸ್ತಾ ಇರ್ತೀರಾ. ಕೆಲವೊಬ್ಬರು ಸೋಮವಾರ ಆಚರಣೆ ಮಾಡ್ತಾ ಇದ್ರೆ ಶ್ರಾವಣ ಶನಿವಾರ, ಕೆಲವೊಬ್ಬರು ಶ್ರಾವಣ ಸೋಮವಾರ ಎಲ್ಲ ಆಚರಣೆ ಮಾಡ್ತಾ ಇರ್ತೀರಾ. ಇಂಥ ಸಂದರ್ಭಗಳಲ್ಲಿ ವ್ರತಗಳಂತ ಮಾಡೋಂಥ ಸಂದರ್ಭಗಳಲ್ಲಿ ನಾವು ತಾತ್ಕಾಲಿಕವಾಗಿ ಪೂಜೆ ಮಾಡಲಿ ಅಥವಾ ವ್ರತಗಳ ಪೂಜೆ ಮಾಡಲಿ, ಯಾವುದೇ ಒಂದು ಅನುಷ್ಠಾನ ಮಾಡಬೇಕು ಅಂದರೆ ನಾವು ಪೂಜೆಗೆ ಸರ್ವಶ್ರೇಷ್ಠವಾದದ್ದು ಹೂವನ್ನು ನಾವು ಆಯ್ಕೆ ಮಾಡ್ಕೊತೀವಿ. ಆ ಹೂಗಳ ಬಗ್ಗೆ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಿದ್ದೀನಿ. ಏನಪ್ಪ ಹೂಗಳ ಬಗ್ಗೆ ಅಂತಂದರೆ, ನೋಡಿ, ಕೆಲವೊಬ್ಬರಲ್ಲಿ ಪೂಜೆ ಮಾಡೋವಂಥ ಸಂದರ್ಭದಲ್ಲಿ ಗೊಂದಲಗಳಿರುತ್ತೆ. ಏನಪ್ಪ ಅದು ಅಂದರೆ ನಾವು ಹೂವುಗಳನ್ನ ತೊಳೆದು ಇಡಬೇಕಾ ದೇವರಿಗೆ, ಅಥವಾ ಹಂಗೆ ತಂದು ಇಡ್ಬೋದಾ, ಅಥವಾ ಬಿಲ್ಪತ್ರೆನ ತೊಳಿಬೇಕಾ, ಎಕ್ಕದ ಹೂವನ್ನ ತೊಳಿಬೇಕಾ ಬೇಡವಾ ಅಂತೆಲ್ಲ ಪ್ರಶ್ನೆ ಮಾಡ್ತಾ ಇರ್ತಾರೆ. ಯಾವಾಗಲೂ ಅಷ್ಟೇ, ನಾವು ಒಂದು ಪೂಜೆ ಅಥವಾ ಒಂದು ಪುನಸ್ಕಾರ ಮಾಡ್ತೀವಿ ಅಂತಂದರೆ ಯಾವ ದೇವರು ಕೂಡ ನಿಮಗೆ ಹೂವು ಬೇಕು ಅಂತ ಖಂಡಿತವಾಗ್ಲೂ ಬಯಸೋದಿಲ್ಲ. ಹೂವು ಆಗಿರ್ಬೋದು, ಹಾಲಾಗಿರ್ಬೋದು, ಹಣ್ಣಾಗಿರ್ಬೋದು, ಏನನ್ನು ಭಗವಂತ ಕೇಳೋದಿಲ್ಲ. ಯಾಕಂದರೆ ಭಗವಂತನ ಸೃಷ್ಟಿಯಲ್ಲಿ ಎಲ್ಲವೂ ಅವನದ್ದೇ. ನಾವು ಅವನಿಗೆ ಕೊಡಬೇಕಾಗಿರೋದು ಏನು ಅಂದರೆ ಮನಸ್ಸು ಮತ್ತು ದೇಹನ ಅರ್ಪಣೆ ಮಾಡಬೇಕಾಗುತ್ತೆ. ಅಂದರೆ ಆತ್ಮಶುದ್ಧಿಯಿಂದ ಮಾನಸಿಕ ಪೂಜೆ ಮಾಡಿದ್ರೂ ಕೂಡ ದೇವರಿಗೆ ನಾವು ಮಾಡೋವಂಥ ಪೂಜೆ ಖಂಡಿತವಾಗ್ಲೂ ಸಲ್ಲುತ್ತೆ ಅಂತ ಪುರಾಣಗಳು ಹೇಳುತ್ತೆ ಅಥವಾ ಇತಿಹಾಸಗಳು ಹೇಳುತ್ತೆ. ಆದರೆ ನಮ್ಮ ಮನಸ್ಸಿಗೆ ಸಂತೋಷಕ್ಕೆ ಅಥವಾ ನಮ್ಮಲ್ಲಿರೋಂಥ ಬಡತನ ಅಥವಾ ರೋಗ ರುಜಿನಗಳು ಅಥವಾ ಇಂತಿಂಥ ಕಾರ್ಯಗಳಿಗೆ ಇಂತಿಷ್ಟು ಕರ್ಮಗಳನ್ನು ಕಳೆಯೋದಕ್ಕೋಸ್ಕರ ವ್ರತ ಆಗಿರ್ಬೋದು, ಪೂಜೆ ಪುನಸ್ಕಾರಗಳಿರ್ಬೋದು, ಮಂತ್ರಪಠಣಗಳಿರ್ಬೋದು ಅಥವಾ ಪುಟ್ಟ ಪುಟ್ಟ ತಂತ್ರಗಳಿರ್ಬೋದು, ಅವುಗಳೆಲ್ಲ ನಮ್ಮ ಅನುಕೂಲಕ್ಕೆ ಮಾಡಿಕೊಟ್ಟಿರೋಕ್ಕೆ ಒಂದು ದಾರಿ ಅಷ್ಟೇ. ಈ ದಾರಿನ ನೀನು ಕಷ್ಟಪಟ್ಟು ಮಾಡಿದಾಗ ಅದರಿಂದ ನಿನಗೆ ಇಂತಿಷ್ಟು ಒಳ್ಳೆಯದಾಗುತ್ತೆ ಅನ್ನೋದಕ್ಕೆ.
ಅವರು ಮಾಡಿಕೊಟ್ಟಿರೋಂಥ ಶಾಸ್ತ್ರಗಳಲ್ಲಿ ಮಾಡಿರೋಂಥ ವ್ರತ ಅಥವಾ ಪೂಜೆಗಳಾಗಿರ್ಬೋದು. ಅದನ್ನು ನಾವು ಕಷ್ಟಪಟ್ಟು ಮಾಡಿದಾಗ, ನಮ್ಮ ದೇಹ ಮತ್ತು ಮನಸ್ಸನ್ನು ಶ್ರಮಿಸಿದಾಗ ಅದಕ್ಕೆ ತಕ್ಕ ಇಂತಿಷ್ಟು ಪ್ರತಿಫಲ ಅಂತ ಭಗವಂತ ನಿರ್ಧಾರ ಮಾಡಿರ್ತಾನೆ. ಈಗ ಒಂದು ಕೆಲಸ ಅಂತ ಆಫೀಸಲ್ಲಿ ಒಂದು ಕೆಲಸ ಅಂತ ಮಾಡಿದಾಗ ಆ ಕೆಲಸಕ್ಕೆ ಇಂತಿಷ್ಟು ಸಂಬಳ ಅಂತ ಹೇಗೆ ಕೊಡ್ತಾರೋ ಹಂಗೆ ನಾವು ವ್ರತ ಅಥವಾ ಪೂಜೆಗಳ ಪುನಸ್ಕಾರನ ಮಾಡಿದಾಗ ಅದಕ್ಕೆ ನಮಗೆ ಇಂತಿಷ್ಟು ಲಾಭ ಅಥವಾ ನಷ್ಟ ಅಂತ ಭಗವಂತ ನಮಗೆ ನಿರ್ಣಯ ಮಾಡಿರ್ತಾನೆ. ಅದರಲ್ಲೂ ನಾವು ಯಾವ ರೀತಿ ಪೂಜೆ ಪುನಸ್ಕಾರ ವ್ರತಗಳನ್ನ ಮಾಡ್ತೀವೋ ಅದ್ರ ಮೇಲೆ ನಿರ್ಧಾರ ಮಾಡಿ ನಮಗೆ ಒಳ್ಳೇದಾಗಬೇಕಾ ಕೆಟ್ಟದಾಗಬೇಕಾ, ಅಥವಾ ನಾವು ಈ ವ್ಯಕ್ತಿ ಇದನ್ನು ಕೇಳ್ಕೊತಿದ್ದಾನೆ, ಇದಕ್ಕೆ ಇವನು ಅರ್ಹತೆ ಇದ್ದಾನಾ ಇಲ್ವಾ ಅಂತ ನೋಡಿ ದೇವರ ಲೆಕ್ಕಾಚಾರ ಮಾಡಿ ಅವನಿಗೆ ಕರ್ಮಕ್ಕೆ ತಕ್ಕಂತೆ ಪ್ರತಿಫಲನ ನೀಡ್ತಾ ಹೋಗ್ತಾನೆ. ಕೆಲವೊಬ್ಬರ ಅದೃಷ್ಟ ತುಂಬ ಚೆನ್ನಾಗಿದ್ದರೆ ಅವ್ರು ಕೇಳ್ಕೊಂಡಿದ ತಕ್ಷಣ ಅಥವಾ ಅವ್ರು ವ್ರತ ಮಾಡಿದ ತಕ್ಷಣನೇ, ಪೂಜೆ ಪುನಸ್ಕಾರಗಳು ಮಾಡಿದ ತಕ್ಷಣವೇ ಅವನಿಗೆ ಬೇಗ ಸಿದ್ಧಿ ಆಗುತ್ತೆ. ಆದರೆ ಕೆಲವೊಬ್ಬರಿಗೆ ಪೂಜೆ ಪುನಸ್ಕಾರ ಮಾಡಿದ್ರೂ ಕೂಡ ಅವ್ರು ಅಂದ್ಕೊಂಡಿರೋ ಆಸೆಗಳು ಈಡೇರಿರೋದಿಲ್ಲ. ಆದರೆ ಭಗವಂತನ ಪ್ರೇರಣೆ ಆಗಿಲ್ಲ ಅಂತಲ್ಲ, ನಿಜವಾಗ್ಲೂ ಭಗವಂತನಿಗೆ ಪ್ರೇರಣೆ ಆಗಿರೋದು. ಯಾಕೆ ಅಂದರೆ ಯಾರು ಜೀವನದಲ್ಲಿ ತುಂಬ ಕಷ್ಟನ ಅನುಭವಿಸ್ತಾ ಇರ್ತಾರೋ, ಯಾರು ತುಂಬ ನೋವನ್ನ ಅನುಭವಿಸ್ತಾ ಇರ್ತಾರೋ ಅವರ ಜೊತೆನೇ ಭಗವಂತ ಜಾಸ್ತಿ ಇರೋದು. ಯಾಕಂದರೆ ಭಗವಂತ ಆದಷ್ಟು ಪರೀಕ್ಷೆಗಳನ್ನ ಮಾಡ್ತಾನೆ. ಯಾಕಂದರೆ ನಿನಗೆ ಕೊಟ್ಟರೆ ನೀನು ನನ್ನನ್ನು ಪ್ರೀತಿಸ್ತೀಯಾ, ಕೊಡಲಿಲ್ಲ ಅಂದರೆ ನಿನ್ನನ್ನು ಪ್ರೀತಿಸಲ್ವಾ ಅಂತ ಅವನು ಯೋಚನೆ ಮಾಡ್ತಾ ಇರ್ತಾನೆ. ನಾವು ಅಂಥ ಸಮಯದಲ್ಲಿ ಭಗವಂತನ ಕೊಟ್ಟರೂ ಪ್ರೀತಿಸ್ಬೇಕು, ಕೊಡದಿದ್ರೂ ಪ್ರೀತಿಸ್ಬೇಕು. ಆ ರೀತಿ ಮನಸ್ಥಿತಿ ಇದ್ದಾಗ ಭಗವಂತ ಯಾವತ್ತೂ ನಮ್ಮನ್ನು ಕೈ ಬಿಡೋದಿಲ್ಲ. ಆ ಭಗವಂತನ ಸಾಕ್ಷಾತ್ಕಾರ ಪಡೆಯೋದಕ್ಕೆ ನಾವು ಪ್ರತಿದಿನ ನಾವು ಹೂಗಳನ್ನ ಅಥವಾ ಪೂಜೆಗಳಿಗೆ ದರ್ಬೆಗಳನ್ನ ಅಥವಾ ಗರಿಕೆಗಳನ್ನ ಈ ರೀತಿ ನಾವು ನಾನಾ ರೀತಿಯ ಪೂಜೆಗೆ ಸಂಬಂಧಪಟ್ಟಂಥ ಹೂಗಳನ್ನ ನಾವು ಇಡ್ತಾ ಇರ್ತೀವಿ. ಆ ಹೂಗಳ ಬಗ್ಗೆ ನಾವು ಯಾವ ರೀತಿ ನಡ್ಕೊಬೇಕು, ಪೂಜೆಗೆ ನಾವು ಹೂವುಗಳನ್ನ ತೊಳೆದು ಇಡಬೇಕಾ ಅಥವಾ ಇಡಬಾರ್ದ ಅನ್ನೋದ್ರ ಬಗ್ಗೆ ನನಗೆ ಗೊತ್ತಿರೋಷ್ಟು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ಪ್ರತಿಯೊಬ್ಬರೂ ಕೂಡ ವಿಭಿನ್ನ ದೇವರುಗಳು ಮತ್ತು ದೇವತೆಗಳನ್ನು ನಂಬುತ್ತಾರೆ ಮತ್ತು ಪೂಜಿಸುತ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ನಂಬಿಕೆ ಮತ್ತು ನಿಯಮಗಳ ಆಧಾರದ ಮೇಲೆ ದೇವರನ್ನು ಆರಾಧಿಸುತ್ತಾರೆ. ದೇವರು ಮತ್ತು ದೇವತೆಗಳಿಗೆ ಸಿಂಧೂರ, ಅಕ್ಷತೆ, ಹೂವುಗಳು, ದೀಪ, ಧೂಪ ಇತ್ಯಾದಿಗಳನ್ನು ಅರ್ಪಿಸಲಾಗುತ್ತದೆ. ಶಾರದಾ ತಿಲಕ ಎಂಬ ಹೆಸರಿನ ಪುಸ್ತಕದಲ್ಲಿ ದೇವರಿಗೆ ಹೂವುಗಳನ್ನು ಅರ್ಪಿಸುವ ಬಗ್ಗೆ ಉಲ್ಲೇಖಿಸಲಾಗಿದೆ. ಇದರ ಪ್ರಕಾರ ದೇವರು ಮತ್ತು ದೇವತೆಯ ತಲೆಯು ಯಾವಾಗಲೂ ಹೂಗಳಿಂದ ಅಲಂಕೃತವಾಗಿರಬೇಕು. ಈ ಕಾರಣಕ್ಕಾಗಿ ಹೂಗಳನ್ನು ಖಂಡಿತವಾಗಿಯೂ ಪ್ರತಿ ದೇವರು ಮತ್ತು ದೇವತೆಗಳಿಗೆ ಅರ್ಪಿಸಲಾಗುತ್ತದೆ. ಆದರೆ ದೇವರಿಗೆ ಮತ್ತು ದೇವತೆಗಳಿಗೆ ಹೂಗಳನ್ನು ಅರ್ಪಿಸುವಾಗ ಕೆಲವೊಂದು ನಿಯಮಗಳನ್ನು ಅನುಸರಿಸುವುದು ಕಡ್ಡಾಯವಾಗಿರುತ್ತದೆ. ದೇವರು ಮತ್ತು ದೇವತೆಗಳಿಗೆ ಹೂಗಳನ್ನು ಅರ್ಪಿಸುವಾಗ ನಾವು ಯಾವೆಲ್ಲ ತಪ್ಪುಗಳನ್ನು ಮಾಡಬಾರದು ಎಂಬುದನ್ನು ನಾವು ಸ್ವಲ್ಪ ತಿಳಿದುಕೊಳ್ಳೋಣ.
ನೋಡಿ, ದೇವರು ಮತ್ತು ದೇವತೆಗಳಿಗೆ ಹೂಗಳನ್ನು ಅರ್ಪಿಸುವಾಗ ಈ ತಪ್ಪುಗಳನ್ನು ಖಂಡಿತ ಮಾಡದಿರಿ. ಏನಂತಂದರೆ, ಧರ್ಮ ಗ್ರಂಥಗಳ ಪ್ರಕಾರ ಅನೇಕ ಬಾರಿ ಭಕ್ತರು ದೇವರಿಗೆ ಮತ್ತು ದೇವತೆಗಳಿಗೆ ಅರ್ಪಿಸಲು ಮಡಕೆ ಅಥವಾ ಇನ್ನಾವುದೇ ಪಾತ್ರೆಯಲ್ಲಿ ನೀರನ್ನು ತೆಗೆದುಕೊಂಡು ಅದರಲ್ಲಿ ಹೂಗಳನ್ನು ಹಾಕಿಡುವ ಅಭ್ಯಾಸವನ್ನು ಹೊಂದಿರುತ್ತಾರೆ. ಇದಲ್ಲದೆ ಅನೇಕ ಭಕ್ತರು ಮರಗಳು ಮತ್ತು ಗಿಡಗಳಿಂದ ಹೂಗಳನ್ನು ಕಿತ್ತು ನೀರಿನಿಂದ ತೊಳೆದು ನಂತರ ದೇವರಿಗೆ ಅರ್ಪಿಸುವ ಅಭ್ಯಾಸವನ್ನು ಹೊಂದಿರುತ್ತಾರೆ. ಆದರೆ ಇಂಥ ತಪ್ಪುಗಳನ್ನು ನೀವು ಮಾಡಬಾರದು. ವಾಸ್ತವವಾಗಿ ಭಗವಾನ್ ವಿಷ್ಣುವನ್ನು ನೀರಿನಲ್ಲಿ ನೆಲೆಸಿರುತ್ತಾರೆ ಎಂದು ಹೇಳಲಾಗಿದೆ. ಸ್ನೇಹಿತರೆ ನೋಡಿ, ಯಾವಾಗಲೂ ಅಷ್ಟೇ ನಾವು ಹೂಗಳು, ಕೆಲವೊಂದು ಹೂಗಳನ್ನ ನಾವು ಮಣ್ಣಿನ ಮಡಿಕೆ ಇರ್ಬೋದು, ಪಾತ್ರೆಗಳಿರ್ಬೋದು, ಅಥವಾ ಬಕೆಟ್ಗಳಿರ್ಬೋದು, ಡಬ್ಬುಗಳಿರ್ಬೋದು, ಅವುಗಳನ್ನು ನಾವು ಜಾಸ್ತಿ ನೀರಲ್ಲಿ ಮುಳುಗಿಸಿದಾಗ ಏನಾಗುತ್ತೆ ಅಂದರೆ ಕೆಲವೊಂದು ಹೂಗಳು ನೀರಿಗೆ ಹಾಕಿದ ತಕ್ಷಣ ಬಾಡೋಗ್ಬಿಡುತ್ತೆ. ಆಮೇಲೆ ಅವೆಲ್ಲ ಒಂಥರ ಚರ್ಮ, ಹೂವಿಂದು ಚರ್ಮ ಇರುತ್ತಲ್ಲ, ಅಂದರೆ ಹೂವಿನ ದಳಗಳೆಲ್ಲ ಒಂಥರ ಮೆತ್ತ ಮೆತ್ತ ಆಗಿಬಿಡುತ್ತೆ. ಆ ರೀತಿ ಎಲ್ಲ ಇದ್ದಾಗ ಹೂಗಳನ್ನ ನಾವು ಅಲಂಕಾರಕ್ಕೆ ನೀರಿಂದ ಎತ್ತಿ ತೆಗೆದು ನಾವು ಅಲಂಕಾರ ಮಾಡೋಕ್ಕೆ ಹೋದಾಗ ಖಂಡಿತವಾಗ್ಲೂ ಅದು ಸರಿ ಬರೋದಿಲ್ಲ. ಯಾವಾಗಲೂ ಅಷ್ಟೇ ಒಂದೊಂದು ಹೂವುಗಳಿರ್ಬೋದು ಅಥವಾ ಗರಿಕೆಗಳಿರ್ಬೋದು ಅಥವಾ ಕೆಲವೊಂದು ಹೂಗಳನ್ನ ನೀರನ್ನು ನಾವು ಚುಮುಕಿಸಿ, ಅಂದರೆ ನೀರನ್ನು ಸ್ಪರ್ಶ ಮಾಡಿ ಅಥವಾ ಒಂದು ರೀತಿ ಇಷ್ಟೇ ಇಷ್ಟು ಒಂದು ಸ್ಪೂನಷ್ಟು ನೀರನ್ನು ನಾವು ತಗೊಂಡು ಈ ರೀತಿ ಕೈಗಳಿಂದ ಚುಮುಕಿಸಿ ನಾವು ದೇವರಿಗೆ ಅಲಂಕಾರ ಮಾಡೋಂಥ ಅಭ್ಯಾಸನ ರೂಢಿಸ್ಕೊಬೇಕೇ ಹೊರತು ನಾವು ನೀರುಗಳಲ್ಲಿ ಹೂಗಳನ್ನ ಜಾಸ್ತಿ ಅದ್ದಿ ಅದ್ದಿ ನಾವು ಪೂಜೆ ಪುನಸ್ಕಾರಕ್ಕೆ ಇಟ್ಟಾಗ ಅದು ಖಂಡಿತವಾಗ್ಲೂ ಹೂವುಗಳೆಲ್ಲ ಬಾಡೋಗೋಂಥದ್ದು ಮತ್ತು ಬೇಗ ಅದ್ರ ಕಳೆನ ಕಳ್ಕೊಳ್ಳೋ ಅಂಥದ್ದನ್ನ ಅದು ಮಾಡುತ್ತೆ. ಇದು ನಿಮಗೆ ಖಂಡಿತವಾಗ್ಲೂ ಈ ವ್ರತಗಳು ಮಾಡೋಂಥ ಸಂದರ್ಭಗಳಲ್ಲಿ ನೀವು ಖಂಡಿತವಾಗ್ಲೂ ಗಮನ ಹರಿಸಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ ಸ್ನೇಹಿತರೆ, ಈ ಶ್ರಾವಣ ಮಾಸದಲ್ಲಿ ವಿಶೇಷವಾದ ಪೂಜೆಗಳೆಲ್ಲ ಮಾಡ್ತಾ ಇರ್ತೀವಲ್ಲ, ಅಂಥ ಟೈಮ್ಗಳಲ್ಲಿ ನಾವು ಮಾಡೋ ಅಂಥ ಚಿಕ್ಕ ಪುಟ್ಟ ತಪ್ಪುಗಳು ನಮಗೆ ದೊಡ್ಡ ಕಷ್ಟನೇ ತಂದುಕೊಡ್ಬೋದು. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ತಿಳಿಸ್ಕೊಡ್ತಿದ್ದೀನಿ. ಎಲ್ಲ ಪೂಜೆಗಿಂತ ಸರ್ವಶ್ರೇಷ್ಠವಾದದ್ದು ಪೂಜೆ ಅಂತ ಬಯಸೋವಂಥವ್ರು ಹೂವಿನ ಅಲಂಕಾರ. ದೇವರಿಗೆ ನೀವು ಎಷ್ಟು ಎಷ್ಟು ಅಲಂಕಾರನ ಮಾಡ್ತೀರೋ ಅಷ್ಟು ಅಷ್ಟು ಭಗವಂತ ನಿಮ್ಮ ಕಣ್ಣಿಗೆ ಚೆನ್ನಾಗಿ ಕಾಣಿಸ್ತಾ ಇರ್ತಾನೆ. ಅದರಲ್ಲೂ ನಾವು ವಿಷ್ಣು ದೇವರಿಗೆ ಈ ಶ್ರಾವಣ ಮಾಸದಲ್ಲಿ ವಿಷ್ಣುಗೆ ಅಲಂಕಾರ ಪ್ರಿಯ. ಯಾವಾಗಲೂ ಅಷ್ಟೇ ವಿಷ್ಣು ದೇವರಿಗೆ ನೀವು ಎಷ್ಟು ಎಷ್ಟು ಅಲಂಕಾರ ಮಾಡ್ತೀರೋ, ಎಷ್ಟು ಎಷ್ಟು ಹೂಗಳಿಂದ ನೀವು ಪೂಜೆ ಮಾಡ್ತೀರೋ ಅಷ್ಟು ಅಷ್ಟು ಖುಷಿಯಾಗುತ್ತೆ. ಅಂಥ ವಿಷ್ಣು ದೇವರುಗಳಿಗೆ ಅಥವಾ ಶಿವನಿಗೆ ಈ ಸಮಯದಲ್ಲಿ ಶ್ರಾವಣ ಮಾಸದಲ್ಲಿ, ಅದರಲ್ಲೂ ಮುಖ್ಯವಾಗಿ ಶ್ರಾವಣ ಸೋಮವಾರಗಳಲ್ಲಿ ಬಿಲ್ಪತ್ರೆ ಹಾರಗಳು, ಬಿಲ್ಪತ್ರೆಗಳಿಂದ ಪೂಜೆ ಮಾಡೋದ್ರಿಂದ ಶಿವನಿಗೆ ತುಂಬಾ ಖುಷಿಯಾಗುತ್ತೆ. ವಿಷ್ಣುಗೆ ನಾನಾ ರೀತಿಯ ಹಳದಿ ಹೂಗಳಿರ್ಬೋದು ಅಥವಾ ತುಳಸಿ ಇರ್ಬೋದು, ಈ ಥರದ ಹೂಗಳಿಂದ ನೀವು ಪೂಜೆ ಮಾಡಿದಾಗ ವಿಷ್ಣುಗೆ ಪ್ರಿಯ ಆಗುತ್ತೆ.
ಆ ಒಂದು ಉದ್ದೇಶಕ್ಕೋಸ್ಕರ ನಾವು ಮಾಡೋವಂಥ ಪೂಜೆಯಲ್ಲಿ ಬಳಸುವಂಥ ಹೂಗಳ ಬಗ್ಗೆ ನಾವು ತಿಳ್ಕೊಂಡಾಗ ಖಂಡಿತವಾಗ್ಲೂ ನಾವು ಅದನ್ನು ತಿಳಿದು ಮಾಡೋದ್ರಿಂದ ನಾವು ಮಾಡೋವಂಥ ಯಾವುದೇ ಒಂದು ಪೂಜೆಗೆ ಬೇಗ ಪ್ರತಿಫಲ ಅನ್ನೋದು ಸಿಕ್ಕೇ ಸಿಗುತ್ತೆ ಅನ್ನೋದು ನನ್ನ ಭಾವನೆ. ಸ್ನೇಹಿತರೆ ನೋಡಿ, ಇವಾಗ ಏನು ಮಾಡಬೇಕು ಅಂದರೆ, ನೀವು ಈಗ ವಿಷ್ಣು ದೇವರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ನೀವು ಒಂದು ಮಡಿಕೆಯಲ್ಲಿ ನೀರನ್ನು ಚುಂಬಿಸಿ ಅಥವಾ ನೀರನ್ನು ತುಂಬಿಸ್ಬಿಟ್ಟು ಅದರೊಳಗೆ ನಾವು ಹೂಗಳನ್ನ ಹಾಕಿ ನಾವು ದೇವರಿಗೆ ಅಲಂಕಾರನ ಖಂಡಿತವಾಗ್ಲೂ ಮಾಡಬಾರ್ದು. ಯಾಕಂದರೆ ಭಗವಂತ ವಿಷ್ಣು ಕೂಡ ನೀರಿನಲ್ಲಿ ನೆಲೆಸಿರೋ ಅಂಥ ಭಗವಂತ ಆಗಿರ್ತಾನೆ ಎಂದು ಹೇಳಲಾಗುತ್ತದೆ. ಯಾಕೆಂದರೆ ಶಾಸ್ತ್ರಗಳ ಪ್ರಕಾರ ಬ್ರಹ್ಮಾಂಡದ ಪೋಷಕನಾದ ಭಗವಾನ್ ವಿಷ್ಣುವು ಸಹ ನೀರಿನಲ್ಲಿ ನೆಲೆಸಿದ್ದಾನೆ. ಆದಿಪುರುಷ ವಿಷ್ಣುವಿನ ವಾಸಸ್ಥಾನ ಆಯನ್ನಾರ್ ಅಂದರೆ ನೀರು ಎಂಬುದಾಗಿದೆ. ಈ ಕಾರಣಕ್ಕಾಗಿ ವಿಷ್ಣುವನ್ನು ನಾರಾಯಣ ಎಂಬ ಹೆಸರಿನಿಂದಲೂ ಕರೆಯಲಾಗುತ್ತದೆ. ಈ ಕಾರಣದಿಂದಾಗಿ ನೀವು ಹೂವನ್ನು ನೀರಿನಿಂದ ತೊಳೆದರೆ ಅಥವಾ ನೀರಿನಲ್ಲಿ ಹಾಕಿದರೆ ಅದನ್ನು ನೀವು ಮೊದಲು ವಿಷ್ಣು ದೇವನಿಗೆ ಅರ್ಪಿಸಲಾಗಿದೆ ಎಂದರ್ಥ ಬರುವುದು. ಈಗ ಒಂದು ದೇವರಿಗೆ ಅರ್ಪಿಸಿದ ಹೂವನ್ನು ಇನ್ನೊಂದು ದೇವರಿಗೆ ಅರ್ಪಿಸಿದರೆ ಪೂಜೆಯಲ್ಲಿ ಸ್ವೀಕಾರಾರ್ಹವಾಗಿರುವುದಿಲ್ಲ. ಆದ್ದರಿಂದ ಯಾವಾಗಲೂ ನೀವು ಪೂಜೆಯಲ್ಲಿ ದೇವರನ್ನು ಹೂವನ್ನು ಅರ್ಪಿಸುವಾಗ ಅದನ್ನು ನೀರಿನಿಂದ ತೊಳೆಯದಿರಿ ಅಥವಾ ನೀರಿನಲ್ಲಿ ಹಾಕಿಡದಿರಿ. ಅಂದರೆ ಸ್ನೇಹಿತರೆ, ನಿಮಗೆ ಈ ಮಾತಿನ ಅರ್ಥ ಏನು ಅಂತ ಅಂದರೆ, ವಿಷ್ಣು ದೇವರು ಕೂಡ ನೀರಿನಲ್ಲಿ ನೆಲೆಸಿರೋಂಥ ದೇವರಾಗಿರ್ತಾರೆ. ಅಂಥ ದೇವರಿಗೆ ನಾವು ಈಗ ಯಾವುದೋ ಒಂದು ಪಾತ್ರೆಯಲ್ಲಿ ನೀರು ಹಾಕ್ಬೋದು, ಅಥವಾ ಒಂದು ಬಕೆಟಲ್ಲಿ ಹಾಕ್ಬೋದು, ಅಥವಾ ಒಂದು ಮಡಕೆಯಲ್ಲಿ ಹಾಕ್ಬೋದು. ಅದರಲ್ಲಿ ನೀವು ಹೂವುಗಳನ್ನ ಹಾಕಿದಾಗ ಸ್ವತಃ ವಿಷ್ಣು ದೇವರು ಕೂಡ ನೀರಿನಲ್ಲಿ ನೆಲೆಸಿರೋದ್ರಿಂದ ನೀವು ನೀರಿಗೆ ಹೂವುಗಳನ್ನ ಹಾಕಿ ತದನಂತರ ನೀವು ಯಾವುದೋ ಒಂದು ದೇವರುಗಳಿಗೆ ಅರ್ಪಣೆ ಮಾಡಿದಾಗ ಅದು ಖಂಡಿತವಾಗ್ಲೂ ಫಲಿಸೋದಿಲ್ಲ ಅನ್ನೋದು ಶಾಸ್ತ್ರಗಳು ಹೇಳ್ತಾ ಇದೆ. ಯಾಕೆ ಅಂತ ಅಂದರೆ ಸ್ನೇಹಿತರೆ, ನೀವು ವಿಷ್ಣು ಇವಾಗ ಮಡಿಕೆಯಲ್ಲಿ ಹಾಕಿದಾಗ ನೀರನ್ನು ಮಡಿಕೆಯಲ್ಲಿ ವಿಷ್ಣು ದೇವರಿರೋದ್ರಿಂದ ನೀವು ಆಗ ಈಗಾಗಲೇ ನೀವು ವಿಷ್ಣು ದೇವರಿಗೆ ನೀವು ಮಡಕೆಯನ್ನು ಹಾಕಿದಂತಹ ನೀರು ನೀವು ಸೇರೋ ಅಂಥದ್ದು ಆಗುತ್ತೆ. ಸರಿನಾ ಸ್ನೇಹಿತರೆ? ಇವಾಗ ಅಂದರೆ ನೀವು ಇವಾಗ ವಿಷ್ಣು ದೇವರಿಗೆ ನೀವು ಮಡಕೆಯಲ್ಲಿ ಹಾಕಿದಂಥ ನೀರಿಂದ ನೀವು ಹೂಗಳನ್ನ ಎತ್ತಿ ನೀವು ದೇವರಿಗೆ ಇಟ್ಟಿದ್ದೆ ಆದರೆ ಅದು ಖಂಡಿತವಾಗ್ಲೂ ಈಗಾಗಲೇ ವಿಷ್ಣು ದೇವರಿಗೆ ಅರ್ಪಣೆ ಆಗಿರುತ್ತೆ. ಯಾಕಂದರೆ ನೀರಲ್ಲಿ ವಿಷ್ಣು ಇರ್ತಾರೆ. ಆ ನೀರಲ್ಲಿರೋಂಥ ವಿಷ್ಣುಗೆ ನೀವು ಅರ್ಪಣೆ ಮಾಡಿದ ನಂತರ ನೀವು ದುರ್ಗಾದೇವಿ ಇರ್ಬೋದು, ರಾಯರಿರ್ಬೋದು, ಗಣಪತಿ ಇರ್ಬೋದು, ಶಿವ ಇರ್ಬೋದು, ಅಥವಾ ಯಾವುದೇ ಒಂದು ದೇವರಿಗೆ ನೀವು ಅರ್ಪಣೆ ಮಾಡಿದಾಗ ನೀವು ಯಾವ ವ್ರತ ಮಾಡ್ತಾ ಇದ್ದೀರಾ, ಯಾವುದು ಪೂಜೆ ಮಾಡ್ತಾ ಇದ್ದೀರಾ, ಅಥವಾ ಯಾವುದೋ ಒಂದು ವಿಶೇಷವಾದ ಸಂಕಲ್ಪ ಮಾಡ್ತಾ ಇದ್ದೀರಾ, ಅಥವಾ ವಿಶೇಷವಾದ ಪೂಜೆ ಪುನಸ್ಕಾರ ಮಾಡೋಂಥ ಸಂದರ್ಭದಲ್ಲಿ ನೀವು ಈ ರೀತಿ ಮಾಡಿದಾಗ ಈಗಾಗಲೇ ವಿಷ್ಣು ದೇವರಿಗೆ ಅದು ಅರ್ಪಣೆ ಆಗಿರುತ್ತೆ ಅನ್ನೋದು ಭಾವನೆ ಆಗಿರುತ್ತೆ, ಅಥವಾ ಇದು ಉಲ್ಲೇಖ ಆಗಿರುತ್ತೆ ಶಾಸ್ತ್ರಗಳಲ್ಲಿ. ತದನಂತರ ನೀವು ಯಾವುದೋ ಒಂದು ದೇವರಿಗೆ ನೀವು ಅಲಂಕಾರ ಮಾಡಿದಾಗ ಅದು ಖಂಡಿತವಾಗ್ಲೂ ನಮಗೆ ಸಿದ್ಧಿ ಆಗೋದಿಲ್ಲ. ನೋಡಿ, ಎಷ್ಟು ವಿಚಾರ ಇದೆ ಅಂತ ಒಂದು ಸಣ್ಣ ಹೂವಿನಿಂದ ನಾವು ಎಷ್ಟೆಲ್ಲ ತಪ್ಪನ್ನ ಮಾಡ್ತೀವಿ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಬೋದು ಇದರಲ್ಲೇ. ಅದಕ್ಕೋಸ್ಕರ ನಾನು ಹೇಳೋದು ಏನು ಅಂತಂದರೆ, ನೀವು ಪೂಜೆ ಮಾಡುವಂಥ ಹೂಗಳಿರ್ಬೋದು, ಗರಿಕೆಗಳಿರ್ಬೋದು, ಅಥವಾ ದರ್ಬೆಗಳಿರ್ಬೋದು, ಅಥವಾ ಇನ್ಯಾವುದೇ ವಸ್ತುಗಳು ಅಂದರೆ ಹೂವಿಗೆ ಸಂಬಂಧಪಟ್ಟಂಥದ್ದು, ಸ್ಫಟಿಕ ಹೂವು ಆಗಿರ್ಬೋದು, ದಾಸವಾಳ ಇರ್ಬೋದು, ಅಥವಾ ಪಾರಿಜಾತ ಇರ್ಬೋದು, ಅಥವಾ ಬಿಳಿ ಎಕ್ಕದ ಹೂವುಗಳಿರ್ಬೋದು, ಗರಿಕೆ ಇರ್ಬೋದು, ಇಂಥ ಹೂವುಗಳನ್ನ ನಾವು ಖಂಡಿತವಾಗ್ಲೂ ನೀರಿನೊಳಗಡೆ ಅಥವಾ ಅದ್ದಿ ಅಂದರೆ ಬಿಟ್ಟುಬಿಟ್ಟು ತದನಂತರ ತೊಳೆದು ನಾವು ಹಾಕೋದ್ರಿಂದ ಈ ರೀತಿ ಸಂಕಷ್ಟಗಳು ನಮಗೆ ಬರುತ್ತೆ. ಅಥವಾ ನಾವು ಅಂದ್ಕೊಂಡಿರೋಂಥ ವ್ರತ ಆಗಿರ್ಬೋದು, ಪೂಜೆ ಪುನಸ್ಕಾರಗಳಿಂದ ನಮಗೆ ಅಂದ್ಕೊಂಡಿದ್ದಂತಹ ಪ್ರತಿಫಲ ಖಂಡಿತವಾಗ್ಲೂ ಸಿಗೋದಿಲ್ಲ. ಇದು ನಿಮಗೆ ಖಂಡಿತವಾಗ್ಲೂ ನೆನಪಿರಲಿ ಸ್ನೇಹಿತರೆ. ಆಮೇಲೆ ನೀವು ಏನು ಮಾಡಬೇಕು ಅಂದರೆ ನೋಡಿ, ಇನ್ನೊಂದು ಹೇಳ್ತೀನಿ ಇವಾಗ. ಶಿವಪುರಾಣದ ಪ್ರಕಾರ ಅನೇಕ ಭಕ್ತರು ಶಿವಲಿಂಗಕ್ಕೆ ನೀರನ್ನು ಅರ್ಪಿಸಲು ಬಂದಾಗ ಅವರು ನೀರಿನೊಂದಿಗೆ ಮಡಕೆಯಲ್ಲಿ ಹೂಗಳನ್ನು ಹಾಕುತ್ತಾರೆ. ಇದರಿಂದ ಅವರು ಅದನ್ನು ಶಿವನಿಗೆ ಸುಲಭವಾಗಿ ಅರ್ಪಿಸಬಹುದೆಂದು ನಂಬಿಕೊಂಡಿರುತ್ತಾರೆ. ಭಗವಾನ್ ವಿಷ್ಣುವಿಗೆ ಅರ್ಪಿಸುವಾಗ ಹೂಗಳನ್ನು ಶಿವ ಅಥವಾ ಇತರ ದೇವರಿಗೆ ಅರ್ಪಿಸಬಾರದು. ಇದರಿಂದ ನೀವು ಶಿವನಿಗೆ ಮಾಡಿದ ಪೂಜೆಯ ಫಲ ಲಭಿಸುವುದಿಲ್ಲ. ನೋಡಿ ಸ್ನೇಹಿತರೆ, ಯಾವಾಗಲೂ ಅಷ್ಟೇ ಅದನ್ನೇ ಹೇಳ್ತಿರೋದು. ನೀರುಗಳಲ್ಲಿ ನೀವು ಯಾವುದೇ ಒಂದು ಮೊದಲು ಫಸ್ಟ್ ಫಸ್ಟ್ ಪೂಜೆ ಮಾಡ್ತೀರಾ ಗೊತ್ತಾ, ಆ ಪೂಜೆಗಳನ್ನ ಮಾಡೋದುವಾಗ ನೀವು ಮೊದಲಿಗೆ ಯಾವುದೇ ಒಂದು ಹೂಗಳನ್ನು ಒಂದು ಬುಟ್ಟಿಲಿ ನೀವು ಇಟ್ಕೊಂಡಾಗ ಮರಿ ಮಂತ್ರಪೋಕ್ಷಣೆ ಅಂದರೆ ಸ್ವಲ್ಪ ನೀರನ್ನು ನೀವು ಚುಮುಕ್ಸ್ಬೇಕಾಗುತ್ತೆ. ಆ ನಂತರ ನೀವು ಪೂಜೆಗಳಿಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಹೂಗಳನ್ನ ಖಂಡಿತವಾಗ್ಲೂ ಬಳಸ್ಕೊಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವುದನ್ನೇ ಆಗಲಿ ಮೊದಲು ನೀವು ನೀರಿನಲ್ಲಿ ತುಂಬಿಸಿ ನಂತರ ಹೂಗಳನ್ನು ಹಾಕಿ ನೀವು ಹಾಕಿದಾಗ ಖಂಡಿತವಾಗ್ಲೂ ನಿಮಗೆ ಪೂಜೆಯ ಸಂಪೂರ್ಣವಾದ ಪ್ರತಿಫಲ ಸಿಗೋದಿಲ್ಲ ಅನ್ನೋದು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಹೂಗಳಲ್ಲದೆ ಈ ಪೂಜೆ ವಸ್ತುಗಳನ್ನು ಕೂಡ ನೀರಿನಲ್ಲಿ ತೊಳೆಯದಿರಿ. ಯಾವ್ದ್ಯಾವುದು ಅಂದರೆ, ಅನೇಕ ಭಕ್ತರು ಹೂಗಳ ಜೊತೆಗೆ ಬಿಲ್ವಪತ್ರೆ ಎಲೆ, ಶಮಿ ಎಲೆಗಳು, ಎಕ್ಕದ ಹೂಗಳು ಅಥವಾ ಇತರ ವಸ್ತುಗಳನ್ನು ತೊಳೆದು ನಂತರ ದೇವರಿಗೆ ಅರ್ಪಿಸುವ ಅಭ್ಯಾಸವನ್ನು ಹೊಂದಿರುತ್ತಾರೆ. ಆದರೆ ಇದನ್ನು ಮಾಡಬಾರದು ಎಂಬುದನ್ನು ನೀವು ಗಮನದಲ್ಲಿ ಇಟ್ಟುಕೊಳ್ಳಬೇಕು. ಸ್ನೇಹಿತರೆ, ನಾನು ಹೇಳೋದು ಏನು ಅಂದರೆ ಇಷ್ಟೇ ಇದ್ರ ಸಾರಾಂಶ. ನಿಮಗೆ ಯಾವ ರೀತಿ ಅನಿಸುತ್ತೋ ಆ ರೀತಿ ಮಾಡಿ. ಯಾರನ್ನು ನೀವು ಈಗ ಮಾಡಬೇಡಿ, ಆಗ ಮಾಡಬೇಡಿ ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಆದರೆ ನಾವು ಒಂದು ರೀತಿ ಯೋಚನೆ ಮಾಡಬೇಕಾಗುತ್ತೆ. ಯಾವುದೇ ಒಂದು ನಿರ್ದಿಷ್ಟವಾದ ಪೂಜೆಗೆ ಹೂಗಳನ್ನ ನಾವು ತಗೊಂಡು ಎಲ್ಲ ಹೂಗಳನ್ನ ನಾವು ಬಕೆಟಲ್ಲಿ ಅಥವಾ ಡಬ್ಬುಗಳಲ್ಲಿ ಎಲ್ಲ ತುಂಬಿಸಿ, ನೀರನ್ನು ತುಂಬಿಸಿ ನಾವು ಹೂಗಳನ್ನ ಬಟ್ಟೆಗಳು ಜಾಲಿಸೋ ರೀತಿ ಎಲ್ಲ ಅದ್ಮಿ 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 ನಾವು ತೊಳೆದು ನಾವು ಇಟ್ಟಾಗ ಖಂಡಿತವಾಗ್ಲೂ ಹೂವಲ್ಲಿರೋಂಥ ಸಹಜತೆ ಇರೋಂಥ ಬಣ್ಣ ಇರ್ಬೋದು ಅಥವಾ ಆ ದಳಗಳಿಂದ ಬರೋಂಥ ಕಂಪುಗಳಿರ್ಬೋದು, ಅದೆಲ್ಲ ನೀವು ನೀರಲ್ಲಿ ಜಾಸ್ತಿ ಮುಳುಗಿಸಿದಾಗ ಅದರ ಪರಿಮಳ ಇರ್ಬೋದು, ಅದೆಲ್ಲ ಖಂಡಿತವಾಗ್ಲೂ ನಾಶ ಆಗುತ್ತೆ. ಅದಕ್ಕೋಸ್ಕರ ನಾವು ಯಾವುದೇ ಒಂದು ತುಳಸಿ ಇರ್ಬೋದು ಅಥವಾ ಒಂದು ಬಿಲ್ವಪತ್ರೆ ಇರ್ಬೋದು, ಗರಿಕೆ ಇರ್ಬೋದು, ಆ ಥರದ ಹೂಗಳನ್ನ ನಾವು ಯಾವುದೇ ಒಂದು ಹೂಗಳನ್ನ ಪೂಜೆ ಮಾಡುವಾಗ ನೀರಲ್ಲಿ ಜಾಸ್ತಿ ಅದ್ದಿ ನಾವು ಪೂಜೆಗೆ ಬಳಸೋದಕ್ಕಿಂತ ನೀರಲ್ಲಿ ಒಂದು ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ನೀರನ್ನು ತಗೊಂಡು ಚುಮುಕಿಸ್ಬಿಟ್ಟು ಮಂತ್ರ ಹೇಳ್ಬಿಟ್ಟು, ಭಗವಂತ ಮಂತ್ರ ಹೇಳಕ್ಕೆ ಬರಲಿಲ್ಲ ಅಂದರೂ ಭಗವಂತ ಇದು ನೀನು ಸೃಷ್ಟಿ ಮಾಡಿರೋ ಅಂಥ ಸೃಷ್ಟಿಯಿಂದ ಬಂದಿರೋ ಅಂಥ ಹೂಗಳು, ಇದರಲ್ಲಿ ಯಾವುದೇ ರೀತಿ ಎಂಜಿಲುಗಳು ಏನೂ ಇಲ್ಲ, ನೀನೇ ಸೃಷ್ಟಿ ಮಾಡಿರೋ ಅಂಥ ಪ್ರಸಾದ ಇದು, ಇದನ್ನು ನೀನು ಸ್ವೀಕರಿಸಪ್ಪ ಅಂತ ಹೇಳಿ ಹೂಗಳ ಮೇಲೆ ನೀರನ್ನು ಚುಮುಕಿಸ್ಬಿಟ್ಟು ಆ ನಂತರ ನಾವು ವ್ರತಗಳಾಗಿರ್ಬೋದು, ಪೂಜೆಗಳಾಗಿರ್ಬೋದು, ಅದನ್ನು ನಾವು ಮಾಡೋದ್ರಿಂದ ಖಂಡಿತವಾಗ್ಲೂ ನಾವು ಯಾವ ಉದ್ದೇಶಕ್ಕೆ ಪೂಜೆ ಮಾಡ್ತಾ ಇದ್ದೀವೋ ಆ ಉದ್ದೇಶದ ಪ್ರತಿಫಲ ಖಂಡಿತವಾಗ್ಲೂ ಸಿಗುತ್ತೆ. ಶಿವಪೂಜೆ ಇರ್ಬೋದು, ಗಣೇಶ ಪೂಜೆ ಇರ್ಬೋದು, ಲಕ್ಷ್ಮೀ ಪೂಜೆ ಇರ್ಬೋದು, ಶ್ರೀನಿವಾಸನ ಪೂಜೆ ಇರ್ಬೋದು, ರಾಯರ ಪೂಜೆ ಇರ್ಬೋದು, ಯಾವುದೇ ಒಂದು ಪೂಜೆನ ನಾವು ಮಾಡೋದಕ್ಕಿಂತ ಮುಂಚೆ ನಾವು ಈ ಒಂದು ಸಣ್ಣ ಪದ್ಧತಿನ ನಾವು ಅಳವಡಿಸ್ಕೊಂಡು ಮಾಡಿದಾಗ ಖಂಡಿತವಾಗ್ಲೂ ನಮ್ಮ ಇಷ್ಟಾರ್ಥಗಳು ನೆರವೇರೋದಕ್ಕೆ ಇದು ಸಹಾಯ ಮಾಡುತ್ತೆ. ಸ್ನೇಹಿತರೆ, ಕೆಲವೊಂದು ವಿಚಾರಗಳು ಅವರವರ ವಿವೇಚನೆಗೆ ಸಂಬಂಧಪಟ್ಟಿದ್ದು, ನೀವು ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಖಂಡಿತವಾಗ್ಲೂ ನಾನು ಕೂಡ ಹೇಳೋದಿಲ್ಲ. ಯಾಕಂದರೆ ನನಗೆ ಗೊತ್ತಿರೋಂಥ ವಿಚಾರಗಳು ಅಥವಾ ನಾನು ಓದಿದಂಥ ವಿಚಾರಗಳು ನನಗೆ ಸರಿ ಅನಿಸಿದ್ದನ್ನು ನಾನು ಅದನ್ನು ಅಳವಡಿಸ್ಕೊಂಡು ನಾನು ಅದನ್ನು ನನ್ನ ರೀತಿಲಿ ನಾನು ಮಾಡ್ತಾ ಇರ್ತೀನಿ. ನನಗೆ ಸರಿ ಅನಿಸಿದ್ದನ್ನು ನಾನು ಒಬ್ರಿಗೆ ಹೇಳ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ನಾನು ತಿಳಿಸ್ತಿದ್ದೀನಿ. ಅಥವಾ ನಿಮಗೆ ಸರಿ ಅನಿಸಿದ್ರೆ ಖಂಡಿತವಾಗ್ಲೂ ನೀವು ಯಾವ ರೀತಿ ಮಾಡ್ತಿದ್ದೀರೋ ಆ ರೀತಿಯೇ ಮಾಡಿ. ನನಗೆ ಸರಿ ಅನಿಸಿದ್ದು ನಾನು ಅದನ್ನು ಅಳವಡಿಸ್ಕೊಂಡಾಗ ಅದರಿಂದ ನನಗೆ ಅನುಕೂಲ ಆಗಿದ್ರೆ ನಾನು ಅದನ್ನು ನಿಮಗೆ ತಿಳಿಸೋಂಥ ಪ್ರಯತ್ನ ಪಡ್ತಾ ಇದ್ದೀನಿ. ನಿಮಗೆ ಸರಿ ಅನಿಸಿದ್ರೆ ನೀವು ಕೂಡ ಹೂಗಳನ್ನ ಪೂಜಿಸೋಕ್ಕಿಂತ ಮುಂಚೆ, ವ್ರತಗಳನ್ನ ಮಾಡೋದಕ್ಕಿಂತ ಮುಂಚೆ ನೀವು ನೀರುಗಳಿಗೆ ಹೂಗಳಿಗೆ ಸ್ವಲ್ಪ ನೀರನ್ನು ಚುಮುಕಿಸಿ ಆ ನಂತರ ಪೂಜೆ ಮಾಡೋ ಅಂಥ ಅಭ್ಯಾಸನ ರೂಢಿಸ್ಕೊಳ್ಳಿ. ಎಲ್ಲ ಹೂಗಳನ್ನ ಖಂಡಿತವಾಗ್ಲೂ ತೊಳೆದು ಅಥವಾ ನೀವು ನೀರಲ್ಲಿ ಎಲ್ಲ ಅದ್ದಿ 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 ಎಲ್ಲನೂ ನೀವು ಪೂಜೆಗೆ ಉಪಯೋಗಿಸೋ ಅಂಥದ್ದನ್ನ ತಪ್ಪುಗಳನ್ನ ಮಾಡಬೇಡಿ ಅನ್ನೋ ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಯಾಕಂದರೆ ಈ ಶ್ರಾವಣ ಮಾಸ ಸರ್ವಶ್ರೇಷ್ಠವಾದದ್ದು. ಶ್ರಾವಣ ಮಾಸ ತುಂಬ ವಿಶೇಷವಾಗಿ ಬಂದಿದೆ. ಇಂಥ ಮಾಸಗಳಲ್ಲಿ ನಾವು ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂದಾಗ ನಾವು ಪೂಜೆ ವ್ರತಗಳನ್ನ ಮಾಡ್ತಾ ಇರ್ತೀವಿ. ಆ ವ್ರತಗಳಿಗೆ ಮುಖ್ಯವಾಗಿ ಬೇಕಾಗಿರೋದು ಹೂವು, ಹಣ್ಣು, ಪ್ರಸಾದ, ನೈವೇದ್ಯ ಎಲ್ಲ ಇರುತ್ತೆ. ಮೊದಲು ಹೂವಿನಿಂದ ನಾವು ಪ್ರಾರಂಭ ಮಾಡ್ಕೊಳ್ಳೋಣ. ನಾವು ಮಾಡ್ತಿರೋಂಥ ಚಿಕ್ಕ ಪುಟ್ಟ ತಪ್ಪುಗಳಿಂದ ಎಲ್ಲನೂ ನಾವು ಸರಿ ಮಾಡಿಕೊಂಡು ನಾವು ವ್ರತ ಅಥವಾ ಪೂಜೆಗಳನ್ನ ಮಾಡಿದಾಗ ಖಂಡಿತವಾಗ್ಲೂ ನಾವು ಯಾವ ಉದ್ದೇಶಕ್ಕೆ ಮಾಡಿದ್ದೀವೋ ಆ ಉದ್ದೇಶ ನಮಗೆ ಫಲಿಸುತ್ತೆ ಅನ್ನೋದು ನನ್ನ ಭಾವನೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.